ಮೈಸೂರು ವಿಶ್ವವಿದ್ಯಾನಿಲಯದ ನೂರ ಐದನೇ ಘಟಿಕೋತ್ಸವ ಜನವರಿ ಹದಿನೆಂಟರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಕ್ರಾಫರ್ಡ್ ಭವನದಲ್ಲಿ ನಡೆಯಲಿದ್ದು, ಮೂವರಿಗೆ ಗೌರವ ಡಾಕ್ಟರೇಟ್ ಜೊತೆಗೆ ಮೂರು ಸಾವಿರದ ಆರುನೂರ ಎಂಬತ್ತು ಒಂಬತ್ತು ವಿದ್ಯಾರ್ಥಿಗಳಿಗೆ ವಿವಿಧ ಪದವಿ ಪ್ರದಾನ ಮಾಡಲಾಗುವುದು ಎಂದು ಕುಲಪತಿ ಪ್ರೊಫೆಸರ್ ಎನ್ ಕೆ ಲೋಕನಾಥ್ ತಿಳಿಸಿದರು.
ಸಾವಿರದ ಆರುನೂರ ಎಂಬತ್ತೊಂಬತ್ತು ಅಭ್ಯರ್ಥಿಗಳಿಗೆ ವಿವಿಧ ಪದವಿಗಳನ್ನು ಪ್ರದಾನ ಮಾಡಲಾಗುವುದು. ಅದರಲ್ಲಿ ಇಪ್ಪತ್ತು ಸಾವಿರದ ಇಪ್ಪತ್ತೆರಡು ಶೇಕಡ ಅರವತ್ತ್ಮೂರು ಪಾಯಿಂಟ್ ಒಂದು ಎಂಟು ಮಹಿಳೆಯರು, ಹನ್ನೊಂದು ಸಾವಿರದ ಆರುನೂರ ಅರವತ್ತೆರಡು ಶೇಕಡ ಮೂವತ್ತಾರು ಎಂಟು ಒಂದು ಪರ್ಸೆಂಟ್ ಪುರುಷರು ಅವರಿಗೆ ಪದವಿ ಪ್ರದಾನ ಮಾಡಲಾಗುವುದು. ಒಟ್ಟಾರೆಯಾಗಿ ಈ ಬಾರಿ ವಿವಿಧ ವಿಷಯಗಳಲ್ಲಿ ಮುನ್ನೂರ ನಾಲ್ಕು ಅಭ್ಯರ್ಥಿಗಳಿಗೆ ಪಿ ಎಚ್ ಡಿ ಪದವಿಯನ್ನು ಪ್ರದಾನ ಮಾಡಲಾಗುವುದು. ಅವರಲ್ಲಿ ನೂರ ನಲವತ್ತು ಮಹಿಳೆಯರು ಮತ್ತು ನೂರ ಅರವತ್ತ್ನಾಲ್ಕು ಪುರುಷರು. ಹಾಗೂ ಈ ಘಟಿಕೋತ್ಸವದಲ್ಲಿ ನಾನ್ನೂರ ಹದಿಮೂರು ಪದಕಗಳು ಮತ್ತು ಇನ್ನೂರ ಎಂಟು ಬಹುಮಾನಗಳನ್ನು ವಿತರಿಸಲಾಗುವುದು. ಇದರಲ್ಲಿ ಇನ್ನೂರ ಹದಿನಾರು ಅಭ್ಯರ್ಥಿಗಳು ಈ ಪದಕಗಳು ಮತ್ತು ಬಹುಮಾನಗಳನ್ನು ಪಡೆದಿದ್ದಾರೆ. ಅದರಲ್ಲಿ ನೂರ ಮೂವತ್ತೊಂಬತ್ತು ಮಹಿಳೆಯರು. ಸ್ನಾತಕೋತ್ತರ ಪದವಿಯಲ್ಲಿ ಆರು ಸಾವಿರದ ಮುನ್ನೂರು ಅಭ್ಯರ್ಥಿಗಳಿಗೆ ಮಾಡಲಾಗುವುದು. ಅದರಲ್ಲಿ ಸಹ ಮಹಿಳೆಯರು ಅರವತ್ನಾಲ್ಕು ಪಾಯಿಂಟ್ ಅರವತ್ತಾರು ಪರ್ಸೆಂಟ್ ನೊಂದಿಗೆ ಪದವಿಯನ್ನು ತೆಗೆದುಕೊಳ್ಳಲಿದ್ದಾರೆ. ಇನ್ನು ಸ್ನಾತಕ B A, B Com, B S C ಇಪ್ಪತ್ತೈದು ಸಾವಿರ ಅಭ್ಯರ್ಥಿಗಳಿಗೆ ಸ್ನಾತಕ ಪದವಿಯನ್ನು ಪ್ರದಾನ ಮಾಡಲಾಗುವುದು. ಅದರಲ್ಲಿ ಹದಿನೈದು ಸಾವಿರದ ಎಂಟುನೂರ ಎಂಟು ಮಹಿಳೆಯರು ಇದ್ದಾರೆ. ಅಂದರೆ ಶೇಕಡ ಅರವತ್ತ್ಮೂರು ಪರ್ಸೆಂಟ್ ಅಷ್ಟು ಮಹಿಳೆಯರಿದ್ದಾರೆ. ಅದೇ ರೀತಿ ಮುನ್ನೂರ ನಾಲ್ಕು ಪಿ ಎಚ್ ಡಿಗಳಲ್ಲಿ ಕಲಾ ವಿಭಾಗದಿಂದ ನೂರ ಹನ್ನೊಂದು, ಎಂ ಬಿ ಎ ಮತ್ತು ಎಂ ಕಾಮ್ ಅಂದರೆ ಕಾಮರ್ಸ್ ಆ್ಯಂಡ್ ಮ್ಯಾನೇಜ್ಮೆಂಟ್ ವಿಭಾಗದ ಅರವತ್ತೆಂಟು, ಎಜುಕೇಷನ್ ಹದಿನಾಲ್ಕು ಮತ್ತು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಯಿಂದ ನೂರ ನಲವತ್ತು ಅಭ್ಯರ್ಥಿಗಳಿಗೆ ಪಿ ಎಚ್ ಡಿ ಪ್ರದಾನ ಮಾಡಲಾಗುವುದು. ಇದರದ ವಿವರ ಪ್ರತಿಯೊಂದು ಪೇಜಲ್ಲೂ ಇದೆ, ನಿಮಗೆ ಆಗಲೇ ಅದನ್ನು ಕೊಟ್ಟಿದ್ದಾರೆ ಅನ್ಕೋತೀನಿ. ಶಿಕ್ಷಣ ನಿಕಾಯ, ವಾಣಿಜ್ಯ ನಿಕಾಯ, ಕಾನೂನು ನಿಕಾಯ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ನಿಕಾಯದಲ್ಲಿ ಸಿಕ್ಕಿದೆ ಅಂತ ಕನ್ನಡದಲ್ಲಿ ಎಂ ಎ ಕನ್ನಡದಲ್ಲಿದ್ದಾರೆ. ಅವರಿಗೆ ಹನ್ನೊಂದು ಮೆಡಲ್ಸು, ಐದು ಕ್ಯಾಶ್ ಪ್ರೈಜು, ಒಟ್ಟಿಗೆ ಹದಿನಾರು ಪ್ರೈಜ್ಗಳನ್ನು ಅವ್ರು ತೆಗೆದುಕೊಳ್ತಿದ್ದಾರೆ. ಅದೇ ಥರನೇ ಸೀಮಾ ಸಾಂಬಾ ಹೆಗ್ಡೆ ಸ್ಯಾನ್ಸ್ಕ್ರಿಟಲ್ಲಿ ಹದಿಮೂರು ಮೆಡಲ್ಸು ಹಾಗೂ ಒಂದು ಕ್ಯಾಶ್ ಪ್ರೈಸ್ ಹದಿನಾಲ್ಕು ಮೆಡಲ್ಗಳನ್ನು ತೆಗೆದುಕೊ ತೆಗೆದುಕೊಳ್ಳುತ್ತಿದ್ದಾರೆ ಪ್ರೈಜ್ಗಳನ್ನು. ಅದೇ ರೀತಿ ಬಿ ಎಯಲ್ಲಿ ಸಂಗೀತಾ ಪಿ ಕೆ ಅನ್ನೋರು ಹನ್ನೆರಡು ಮೆಡಲ್ ಅಂದರೆ ಹ ಐದು ಮೆಡಲ್ ಮತ್ತು ಏಳು ಕ್ಯಾಶ್ ಪ್ರೈಜ್ಗಳನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಅದೇ ರೀತಿ ಕಾಮರ್ಸಲ್ಲಿ ಎಂ ಕಾಮಲ್ಲಿ ಸಂಜನಾ ಪ್ರಭು ಎಸ್ ಅನ್ನೋರು ಮೂರು ಮೆಡಲು ಮತ್ತು ಎರಡು ಪ್ರೈಜ್ಗಳೊಂದಿಗೆ ಐದು ವಿಭಾಗದಲ್ಲೆಲ್ಲ ಐದು ಚ- ಪದವಿಗಳನ್ನು ತೆಗೆದುಕೊಳ್ಳುತ್ತಿದ್ದಾರೆ, ಪದಕಗಳನ್ನು. ಅದೇ ರೀತಿ ಬಿ ಕಾಮಲ್ಲಿ ಐದು ಪದಕಗಳನ್ನು ಖುಷಿ ಕೆ ಅನ್ನೋರು, ಹಾಗೆ ಎಜುಕೇಷನ್ ಎಮ್ ಎಡ್ಡಲ್ಲಿ ಹರ್ಷಿತಾ ಅನ್ನೋರು ಏಳು ಮೆಡಲು ಮತ್ತು ಕ್ಯಾಶ್ ಪ್ರೈಸ್ ತೆಗೆದುಕೊಳ್ಳುತ್ತಿದ್ದಾರೆ. ಅದೇ ರೀತಿ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಯಲ್ಲಿ ವಿವಿನಾ ಸ್ವೀಡಲ್ ಟೋರಾಸ್ ಎನ್ನುವರು ಹನ್ನೆರಡು ಪದಕಗಳನ್ನು M S C botany, Bhoomika M R ಅನ್ನು ಇಪ್ಪತ್ತೆರಡು ಮೆಡಲ್ಸ್ಗಳು, ಹದಿನೆಂಟು ಮೆಡಲ್, ನಾಲ್ಕು ಕ್ಯಾಶ್ ಪ್ರೈಜು ಎಮ್ ಎಸ್ ಸಿ ಕೆಮಿಸ್ಟ್ರಿಯಲ್ಲಿ, ಹಾಗೂ ಹದಿನಾರು medal Kavyashree U A M Tech in urban regional ಪ್ಲಾನಿಂಗಲ್ಲಿದ್ದಾರೆ. ಅದೇ ಥರ ಬಿ ಎಸ್ ಸಿಯಲ್ಲಿ ವಿನಯ್ ಅನ್ನೋರು ಆರು ಗೋಲ್ಡ್ ಮೆಡಲು, ಐದು ಕ್ಯಾಶ್ ಪ್ರೈಸ್, ಒಟ್ಟಿಗೆ ಹನ್ನೊಂದು ಪ್ರೈಜ್ಗಳನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಸನ್ಮಾನ್ಯ ರಾಜ್ಯಪಾಲರು ಹಾಗೂ ಮೈಸೂರು ವಿಶ್ವವಿದ್ಯಾಲಯದ ಕುಲಾಧಿಪತಿಗಳಾದ ಶ್ರೀ ತಾವರ್ಚಂದ್ ಗೆಹ್ಲೋಟ್ ಅವರು
ಅದೊಂದು ಲಿಸ್ಟ್ ಕೊಟ್ಬಿಡಿ ಸರ್, ನೀವು ಬರ್ತ್ರಲ್ಲ ಗೋಲ್ಡ್ ಮೆಡಲ್.
ಎಲ್ಲ ಕೊಡ್ತೀನಿ.
ಒಂದು ಜೆರಾಕ್ಸ್.
ಘಟಿಕೋತ್ಸವದಲ್ಲಿ ನೂರ ಐದನೇ ವಾರ್ಷಿಕ ಘಟಿಕೋತ್ಸವ ಈ ಕೆಳಕಂಡ ಮಹನೀಯರಿಗೆ ಗೌರವ ಡಾಕ್ಟರ್ ಪದವಿಯನ್ನು ಪ್ರದಾನ ಮಾಡಲು ಅನುಮೋದನೆ ನೀಡಿರ್ತಾರೆ. ಡಾಕ್ಟರ್ ಎ ಸಿ ಷಣ್ಮುಗಂ ಅಂತ ಮಾಜಿ ಸಂಸದರು ಮತ್ತು ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಕು- ಈಗಿನ ಕುಲಪತಿಗಳು ಆದ ರಾಜರಾಜೇಶ್ವರಿ ವಿದ್ಯಾಸಂಸ್ಥೆಗಳು, ಬೆಂಗಳೂರು. ಇವರು B L L B ಕಾನೂನು ಪದವಿ ಪಡೆದಿರ್ತಾರೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ವೆಲ್ಲೂರು ಕ್ಷೇತ್ರದ ಸಂಸದರಾಗಿ ಆಯ್ಕೆಯಾಗಿ ಇವರು ರಾಜಕೀಯ ಜೀವನದಲ್ಲಿ ಆರಂಭಿಸ್ತಾರೆ. ಅದೇ ರೀತಿ ಇವರು ಡಾಕ್ಟರ್ ಎಂ ಜಿ ಆರ್ ಶೈಕ್ಷಣಿಕ ಮತ್ತು ಸಂಶೋಧನಾ ಸಂಸ್ಥೆ, ಚೆನ್ನೈ ಹಾಗೂ ರಾಜರಾಜೇಶ್ವರಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಮತ್ತು ಅರಣಿಯಲ್ಲಿರುವ ಎ ಸಿ ಎಸ್ ಸಮೂಹ ಸಂಸ್ಥೆಯ ಸಂಸ್ಥಾಪಕರು ಮತ್ತು ಕುಲಪತಿಗಳಾಗಿದ್ದಾರೆ. ಅದೇ ರೀತಿ ಇನ್ನೊಬ್ಬರು ಡಾಕ್ಟರ್ ಬಾಬು ಕೆ ವೀರೇಗೌಡ, ಉಪಾಧ್ಯಕ್ಷರು ಮತ್ತು ಮುಖ್ಯ ಸಾರಿಗೆ ಮತ್ತು ಸಂಚಾರ ಇಂಜಿನಿಯರ್. ಇವರು ಇಂಜಿನಿಯರಿಂಗ್ ಪದವಿ ಪಡೆದಿದ್ದು, ಸಾರಿಗೆ ವಿಭಾಗದಲ್ಲಿ ಪಿ ಎಚ್ ಡಿ ಪದವಿಯನ್ನು ನ್ಯೂ ಜೆರ್ಸಿಯ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಿಂದ ಪಡೆದಿರುತ್ತಾರೆ. ಇವರು ಪ್ರಖ್ಯಾತ ನಾಯಕರಾಗಿ ಸಾರಿಗೆ ಮೂಲಸೌಕರ್ಯದಲ್ಲಿ ಮಾನ್ಯತೆ ಪಡೆದ ಅಧಿಕಾರಿಯಾಗಿದ್ದು, ಅವರು ದೂರದೃಷ್ಟಿ ವಿನ್ಯಾಸ ಪರಿಹಾರಗಳಿಗಾಗಿ ಪ್ರಶಂಸಿಸಲ್ಪಟ್ಟಿದ್ದಾರೆ ಹಾಗೂ ಸಾರಿಗೆ ಮತ್ತು ಟ್ರಾಫಿಕ್ ಇಂಜಿನಿಯರ್ ಆಗಿ ಪೂರ್ವ ಕರಾವಳಿ ಕರಾವಳಿ ಆದ್ಯಂತ ಸಾರಿಗೆ ಭೂದೃಶ್ಯವನ್ನು ಸಂಪೂರ್ಣ ರುಚಿ ರೂಪಿಸುವ ಸಂಕೀರ್ಣ ಸಂಕೀರ್ಣ ಯೋಜನೆಗಳ ವ್ಯಾಪಕ ಶ್ರೇಣಿಯನ್ನು ನೋಡಿಕೊಂಡಿದ್ದಾರೆ. ಇವರು ಸುಮಾರು ಮೂರು ದಶಕಗಳಿಂದ ಈ ಸಾರಿಗೆ ಕ್ಷೇತ್ರದಲ್ಲಿ ಅನುಭವ ಹೊಂದಿದ್ದು, ಸಾರಿಗೆ ಕ್ಷೇತ್ರದಲ್ಲಿ ಹಲವಾರು ಮಹತ್ವದ ವಿನ್ಯಾಸಗಳನ್ನು ರೂಪಿಸುತ್ತಾರೆ. ಡಾಕ್ಟರ್ ವೀರೇಗೌಡರು ಉನ್ನತ ಮಟ್ಟದ ಮೂಲಸೌಕರ್ಯ ಯೋಜನೆಗಳ ಕೌಶಲ್ಯಪೂರ್ಣ ನಿರ್ವಹಣೆಗೂ ಹೆಸರುವಾಸಿಯಾಗಿದ್ದಾರೆ. ಅದೇ ರೀತಿ ಮೂರನೆಯವರು ಶ್ರೀ ಶಾಹೀನ್ ಮಜೀದ್, ಗ್ಲೋಬಲ್ ಸಿಇಒ ಮತ್ತು ಮ್ಯಾನೇಜಿಂಗ್ ಡೈರೆಕ್ಟರ್, ಸಮಿ ಸಬಿನ್ ಸಬಿನ್ಸಾ ಗ್ರೂಪ್ ನ್ಯೂಟ್ರಾಸ್ಯೂಟಿಕಲ್ ಕಂಪನಿ. ಇವರು ಅರ್ಥಶಾಸ್ತ್ರದಲ್ಲಿ ಎಂ ಬಿ ಎ ಪದವಿಯನ್ನು ಪಡೆದಿದ್ದು, ಎಂ ಬಿ ಎನ್ನು ಕೆಲ್ಲರ್ ಯೂನಿವರ್ಸಿಟಿ ಯು ಎಸ್ ಎಯಿಂದ ಪಡೆದಿರುತ್ತಾರೆ. ಇವರು ಸುಮಾರಾಗಿ ಈ ಕಂಪನಿ ಮೂವತ್ತು ವರ್ಷಗಳ ಕಾಲ ನಿರ್ವಹಿಸಿ ಉದ್ಯಮದಲ್ಲಿ ಜಾಗತಿಕ ನಾಯಕನಾಗಿ ರೂಪುಗೊಂಡಿದ್ದಾರೆ.
ತಮ್ಮ ಇವರ ಅಧಿಕಾರಾವಧಿಯಲ್ಲಿ ಪೂರೈಕೆ, ಉತ್ಪಾದನೆ, ಮಾರಾಟ ಹಾಗೂ ನಿಯಂತ್ರಕ ಅನುಸರಣೆ ಮತ್ತು ಜಾಗತಿಕ ಮಾರುಕಟ್ಟೆ ಸೇರಿದಂತೆ ವೈವಿಧ್ಯಮಯ ಪಾತ್ರಗಳನ್ನು ನಿರ್ವಹಿಸಿದ್ದಾರೆ. ವಿಶ್ವದಾದ್ಯಂತ ಇವರ ನವೀನ ಅಂದರೆ ಇನೋವೇಟಿವ್ ಜಾಗತಿಕ ಕಾರ್ಯ ತಂತ್ರಗಳಿಂದ ಕಂಪನಿಯ ವ್ಯಾಪ್ತಿಯನ್ನು ಬಹು ಖಂಡಗಳಲ್ಲಿ ವಿಸ್ತರಿಸಿರ್ತಾರೆ. ಇದು ಮೂರು ಈ ವರ್ಷದಾದರೆ ನಾಲ್ಕನೇವರು ಇದ್ದಾರೆ. ಅದು ನಾವು ಎರಡು ಎರಡು ಸಾವಿರದ ಇಪ್ಪತ್ತರ ನಡೆದ ಮೈಸೂರು ವಿಶ್ವವಿದ್ಯಾಲಯದ ನೂರನೇ ಘಟಿಕೋತ್ಸವದಲ್ಲಿ ಡಾಕ್ಟರ್ ಸುಧಾಮೂರ್ತಿಯವರಿಗೆ ಗೌರವ ಡಾಕ್ಟರೇಟ್ ಅನ್ನು ನೀಡಲಾಗಿತ್ತು. ನಮ್ಮ ಸಂಸ್ಥಾಪಕರು, ಇನ್ಫೋಸಿಸ್ ಪ್ರತಿಷ್ಠಾನದ ಲೇಖಕರು ಅವರು ಆ ದಿನಗಳಲ್ಲಿ ಕೋವಿಡ್ ಇರುವ ಕಾರಣ ಉಪಸ್ಥಿತಿ ಇರಲಿಲ್ಲ. ಅದರಿಂದ ಅವರು ಈ ಘಟಿಕೋತ್ಸವದಲ್ಲಿ ಬರ್ತಾ ಇದ್ದಾರೆ. ಅವತ್ತು ಅವರಿಗೆ ಪ್ರದಾನ ಮಾಡಲಾಗುವುದು.
ಅದನ್ನು ಕೊಟ್ಬಿಡಿ ಸರ್ ಅವ್ರದ್ದು ಗೌರವ ಡಾಕ್ಟ್ರೇಟ್.
ಯಾರ್ದು?